ಸ್ನೇಹಿತರೆ, ಇಂಥ ಒಂದು ಅದ್ಭುತ ಪ್ರಾಡಕ್ಟ್ ಅನ್ನ ಬಳಸಿ ಇವತ್ತು ಎಷ್ಟೋ ಜನ ತಮ್ಮ ಆರೋಗ್ಯವನ್ನ ಸುಧಾರಿಸ್ಕೊಂಡಿದ್ದಾರೆ. ಅದೇ ರೀತಿ ಈ ಒಂದು ಪ್ರಾಡಕ್ಟ್ ಅನ್ನ ಬೇರೆಯವರಿಗೆ ಹೇಳಿ ಕೂಡ ತಮ್ಮ ಆದಾಯವನ್ನು ಕೂಡ ಡೆವಲಪ್ಮೆಂಟ್ ಮಾಡ್ಕೊಂಡಿದ್ದಾರೆ. ಇವತ್ತು ಎಷ್ಟೋ ಜನಕ್ಕೆ ಉದ್ಯೋಗ ಇಲ್ಲದೆ ಮನೇಲೆ ಕುತ್ಕೊಂಡಿದ್ದಾರೆ ಎಜುಕೇಶನ್ ಅನ್ನು ಮಾಡಿಕೊಂಡು. ಸೊ ಅಂಥವರಿಗೆ ಇದೊಂದು ಸುವರ್ಣ ಅವಕಾಶ ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಒಬ್ಬರಿಗೆ ಆರೋಗ್ಯವನ್ನ ಕೊಟ್ಟು ಆದಾಯವನ್ನು ಮಾಡ್ಕೊಳ್ಳುವಂತ ಒಂದು ಆಪ್ಷನ್. ನಾನು ಕೇವಲ ಎಂಟು ತಿಂಗಳ ಹಿಂದೆ ನನ್ನ ಕುಟುಂಬಕ್ಕೋಸ್ಕರ, ನನ್ನ ಫ್ಯಾಮಿಲಿಗೋಸ್ಕರ ಈ ಒಂದು ಪ್ರಾಡಕ್ಟ್ ಅನ್ನು ಬಳಸಿದ್ದು. ಅದ್ರಲ್ಲಿ ಬಂದಂತ ರಿಸಲ್ಟು ತುಂಬಾ ಅದ್ಭುತವಾಗಿತ್ತು. ನನ್ನ ಅಜ್ಜಿಗೆ ಹದಿನೈದು ವರ್ಷದಿಂದ ಬಿ ಪಿ ಇದ್ರೂ ಕೂಡ, ಬಿ ಪಿ ಟ್ಯಾಬ್ಲೆಟ್ಸ್ ಅನ್ನು ತಗೊಳ್ತಿದ್ರು ಕೂಡ ಹದಿನೈದು ದಿನದಲ್ಲಿ ಅದು ಸ್ಟಾಪ್ ಆಗಿ ಇವತ್ತು ಬಿ ಪಿ ಟ್ಯಾಬ್ಲೆಟ್ ಅನ್ನು ಸ್ಟಾಪ್ ಮಾಡಿದ್ದಾರೆ. ಅದೇ ತರ ಮಿಸ್ಸಸ್ಸಿಗಿದ್ದಂಥ ಪ್ರಾಬ್ಲಮ್, ಬ್ಯಾಕ್ ಪೈನು, ಕೈಕಾಲು ಜಗ್ತ ಇದೆಲ್ಲದೂ ಕೂಡ ಕ್ಲಿಯರ್ ಆಯಿತು. ಅದೇ ತರ ಅಮ್ಮನಿಗಿದ್ದಂಥ ಮೈಗ್ರೇನ್ ತಲೆನೋವು, ಸುಮಾರು ವರ್ಷದಿಂದ ಇದ್ದಂಥ ತಲೆನೋವು ಇವತ್ತು ಎಂಟು ತಿಂಗಳಿಂದ ಈಚೆ ಒಂದು ದಿನ ಕೂಡ ಅವರು ತಲೆನೋವು ಅಂತ ಹೇಳಿ ಮಲಗಿಲ್ಲ. ಈ ಒಂದು ರಿಸಲ್ಟ್ ನನ್ನನ್ನು ಮೋಟಿವೇಟ್ ಮಾಡಿ ಇವತ್ತು ಹಲವಾರು ಜನರಿಗೆ ಈ ವಿಚಾರ ತಿಳಿಸ್ಬೇಕು ಅಂತ ತಿಳಿಸ್ತಾ ಇದ್ದೀನಿ. ಇದರಲ್ಲಿ ಆದಾಯ ಕೂಡ ಮಾಡ್ಕೊಳ್ಳುವಂತ ಒಂದು ಅವಕಾಶ ಇದೆ. ಅದ್ರ ಬಗ್ಗೆ ಸಿಂಪಲ್ ಆಗಿ ಒಂದು ಐದರಿಂದ ಹತ್ತು ನಿಮಿಷದಲ್ಲಿ ನಿಮಗೆ ಇದ್ರ ಪ್ರೆಸೆಂಟೇಷನ್ ಅನ್ನು ಕೊಡ್ತೀನಿ. ಎಲ್ಲರೂ ಇದ್ರ ಬಗ್ಗೆ ಒಂಚೂರು ಗಮನ ಹರಿಸಿ. ಸ್ನೇಹಿತರೆ, ಈ ಒಂದು ಪ್ರಾಡಕ್ಟಿನ ಪ್ರೈಸ್ ನಾನು ನಿಮಗೆ ಫಸ್ಟ್ ಹೇಳ್ತೀನಿ, ಇದರ ಬೆಲೆ ಏನು ಅಂತ ಹೇಳ್ಬಿಟ್ಟು. ಏಳು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿಗೆ ಕಂಪನಿ ಮುಖಾಂತರ ನಿಮಗೆ ಈ ಪ್ರಾಡಕ್ಟ್ ಸಿಗ್ತಾ ಇದೆ. ಒಂದು ರಿಸ್ಟ್ ಬೆಲ್ಟು, ಇನ್ನೊಂದು ವಾಟರ್ ಎನರ್ಜಿ ಪ್ಯಾಡು, ಇನ್ನೊಂದು ಬ್ರಾಸ್ಲೈಟು, ಒಂದು ಪಿಲ್ಲೋ ಪ್ಯಾಡು, ಅದ್ರ ಜೊತೆಗೆ ತ್ರೀ ಇಂಟು ಸಿಕ್ಸ್ ಸೈಜಿನ ಒಂದು ಮ್ಯಾಟ್ರಸ್ ನಿಮಗೆ ಸಿಗ್ತಾ ಇದೆ. ಒಂದು ಟೈಮ್ ನೀವು ಇದನ್ನ ಬೈ ಮಾಡಿದ್ರಿ ಅಂತ ಹೇಳಿದ್ರೆ ಹದಿನೈದರಿಂದ ಇಪ್ಪತ್ತು ವರ್ಷ ಇದರ ವ್ಯಾಲಿಡಿಟಿ ಇರುತ್ತೆ. ಒಂದು ಟೈಮ್ ಬೈ ಮಾಡಿದ್ರೆ ಇದರ ವ್ಯಾಲಿಡಿಟಿ ಏನು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್. ಅದರವರೆಗೆ ನೀವು ಯಾವುದೇ ರೀತಿಯ ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡ್ಬೇಕಂತಿಲ್ಲ, ಏನು ಕೂಡ ಇರಲ್ಲ. ಕೆಲವರು ಸಾಧಾರಣಕ್ಕೆ ಆರೋಗ್ಯ ಅಂತ ಹೇಳಿ ಬಂದಾಗ ನನಗೆ ಮಾತ್ರ ಅಲ್ಲ, ನನ್ನ ಕುಟುಂಬಕ್ಕೂ ಬೇಕು ಅನ್ನೋರ್ದು ಎಲ್ಲರದು ಉದ್ದೇಶ ಇರುತ್ತೆ. ಹಾಗಾಗಿ ಕೆಲವರು ಎರಡು ಸೆಟ್ ಅನ್ನ ಕೇಳ್ತಾರೆ, ಡಬಲ್ ಸೆಟ್ಟಿಗಾದ್ರೆ ಎಷ್ಟಾಗುತ್ತೆ ಅಂತ. ಸೊ ನಾರ್ಮಲಿ ಇದನ್ನ ನೀವು ಡಬಲ್ ಮಲ್ಟಿಪಲ್ ಮಾಡಿದಾಗ ಏಳು ಸಾವಿರದ ಏಳ್ನೂರ ತೊಂಬತ್ತು ಇಂಟು ಟೂ ಟೈಮ್ಸ್ ಅಂತ ಹೇಳಿದ್ರೆ ಹತ್ತತ್ರ ನಿಮಗೆ ಹದಿನಾರು ಸಾವಿರದವರೆಗೆ ಖರ್ಚಾಗುತ್ತೆ. ಆದ್ರೆ ಕಂಪನಿ ನಿಮಗೆ ಇಲ್ಲೊಂದು ಆಫರ್ ಕೊಡ್ತಾ ಇದೆ, ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಗೆ ಇಲ್ಲಿ ನಾನು ಹೇಳಿರುವಂತದ್ದು ಎಲ್ಲದೂ ಕೂಡ ಎರಡು ಸೆಟ್ ಸಿಗುತ್ತೆ. ಎರಡು ಸೆಟ್ ಅನ್ನ ಬೈ ಮಾಡಬಹುದು. ವಾಟರ್ ಎನರ್ಜಿ ಪ್ಯಾಡ್ ಎರಡು ಇರುತ್ತೆ, ರಿಸ್ಟ್ ಬೆಲ್ಟ್ ಎರಡು ಇರುತ್ತೆ, ಬ್ರಾಸ್ಲೆಟ್ ಎರಡು ಬರುತ್ತೆ, ಪಿಲ್ಲೋ ಪ್ಯಾಡ್ ಎರಡು ಬರುತ್ತೆ. ಅದೇ ರೀತಿ ಮ್ಯಾಟ್ರಸ್ ಕೂಡ ನಿಮಗೆ ಎರಡು ಸೈಜ್ ಅಲ್ಲಿ ಬೇಕಾದ್ರೆ ಎರಡು ಸೈಜ್ ಅಲ್ಲಿ ತಗೊಳ್ಬಹುದು. ಸಿಂಗಲ್ ಸೈಜ್ ಅಲ್ಲಿ ಆದ್ರೆ ಫೈವ್ ಇಂಟು ಸಿಕ್ಸ್ ಸೈಜ್ ಇಂದು ಒಂದು ಡಬಲ್ ಮ್ಯಾಟ್ರಸ್ ಬರುತ್ತೆ. ಸೊ ಇದನ್ನ ಯಾವ ರೀತಿ ನಾವು business ಆಗಿ ಕನ್ವರ್ಟ್ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸ್ತೀನಿ.
ಕಂಪನಿಯಲ್ಲಿ ಪ್ರಾಡಕ್ಟ್ಗೆ ಅದರದ್ದೇ ಆದಂತ ಒಂದು ವ್ಯಾಲ್ಯೂಮ್ ಇಟ್ಟಿದ್ದಾರೆ. ಏಳು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿಗೆ ಐವತ್ತು ಪಿ ವಿ ಅಂತ ಹೇಳಿ ಇಟ್ಟಿದ್ದಾರೆ. ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿಯ ಪ್ರಾಡಕ್ಟಿಗೆ ನೂರು ಪಿ ವಿ ಅಂತ ಹೇಳಿ ಇಟ್ಟಿದ್ದಾರೆ. ನಾರ್ಮಲಿ ಮಾರ್ಕೆಟ್ ಅಲ್ಲಿ ಎರಡು ರೀತಿಯ ಒಂದು ಪ್ಲಾನ್ ಬರುತ್ತೆ, ಒಂದು ಬೈನರಿ ಸಿಸ್ಟಮು, ಇನ್ನೊಂದು ಸನ್ಫ್ಲವರ್. ಇಲ್ಲಿ ನಾನೇನು ಹೇಳ್ತಾ ಇದ್ದೀನಿ, ಇದು ಕಂಪ್ಲೀಟ್ಲಿ ಬೈನರಿ ಸಿಸ್ಟಮ್ ಆಗಿರುತ್ತೆ. ಇದು ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಕನ್ವರ್ಟ್ ಆಗಿರುವಂತ business. ಸೊ ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಏನ್ ಆಕ್ಟ್ ಬರುತ್ತೆ, ಈ ಆಕ್ಟ್ ಅನ್ನ ಫಾಲೋ ಮಾಡಿ ರಿಜಿಸ್ಟ್ರೇಷನ್ ಅನ್ನು ಪಡ್ಕೊಂಡು ಬೇಕಾಗಿರುವಂತಹ ಎಲ್ಲಾ ದಾಖಲೆಗಳನ್ನ ತಕ್ಕೊಂಡು ನೂರ ಅರವತ್ತೈದು ಲೀಗಲ್ ಸರ್ಟಿಫಿಕೇಟ್ ಅನ್ನ ಇಟ್ಕೊಂಡು ಇವತ್ತು ಎಷ್ಟೋ ಹಲವಾರು ಅವಾರ್ಡ್ಗಳನ್ನ ಪಡೆದುಕೊಂಡು ಈ ಒಂದು ಸಂಸ್ಥೆ ಇವತ್ತು ಈ ಒಂದು ಪ್ರಾಡಕ್ಟ್ ಅನ್ನ, ಈ ಒಂದು ಪ್ಲಾನ್ ಅನ್ನ ಲಾಂಚ್ ಮಾಡಿದೆ. ಇದ್ರ ಬಗ್ಗೆ ನಾನು ಸಿಂಪಲ್ ಆಗಿ ನಿಮಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತೀನಿ. ಸೊ ಇಲ್ಲಿ ಫಿಫ್ಟಿ ಪಿ ವಿ ಏಳು ಸಾವಿರದ ಏಳ್ನೂರ ತೊಂಬತ್ತು ರೂಪಾಯಿಗೆ ಫಿಫ್ಟಿ ಪಿ ವಿ ಅಂತ ಕನ್ಸಿಡರ್ ಆಗುತ್ತೆ. ಹನ್ನೆರಡು ಸಾವಿರದ ಇನ್ನೂರ ತೊಂಬತ್ತಕ್ಕೆ hundred P V product value ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. ಫಾರ್ ಎಕ್ಸಾಂಪಲ್, you payment ಮಾಡಿದ್ದೀರಾ, ಪ್ರಾಡಕ್ಟ್ ತಗೊಂಡಿದ್ದೀರಾ. ಇನ್ ಕೇಸ್ ನೀವೇನಾದ್ರೂ ಇದರಲ್ಲಿ business earning ಮಾಡೋದಕ್ಕೆ ನೀವು ರೆಡಿ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೊಡಬೇಕಾಗಿರೋ ಡೀಟೇಲ್ಸ್ ನಿಮ್ಮ ಆಧಾರ್ ಕಾರ್ಡ್, ಪಾನ್ ಕಾರ್ಡ್, ಅದೇ ತರದಲ್ಲಿ ಪಾಸ್ಬುಕ್ಕಿನ ಫ್ರಂಟ್ ಪೇಜ್, ನಿಮ್ಮ ನಾಮಿನಿ ಡೀಟೇಲ್ಸ್, ಅದೇ ತರ ನಿಮ್ಮ ಮೊಬೈಲ್ ನಂಬರ್, ಇದಿಷ್ಟನ್ನ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸಬ್ಮಿಟ್ ಮಾಡಿದಾಗ ಕಂಪನಿಯ ಮುಖಾಂತರ ನಿಮಗೆ ಒಂದು ಡಿಸ್ಟ್ರಿಬ್ಯೂಷನ್ ಶಿಪ್ ಸಿಗುತ್ತೆ. ಇದನ್ನ ನೀವು ಯಾವತ್ತು ಬೇಕಾದ್ರೂ ನೀವು ಬಳಸಬಹುದು. ನೀವು ಇವತ್ತೇ ಮಾಡಬೇಕು ಅಂತ ಏನು ಇರೋದಿಲ್ಲ. ನಿಮಗೆ ಯಾವಾಗ ಪ್ರಾಡಕ್ಟ್ ರಿಸಲ್ಟ್ ಬರುತ್ತೆ, ನೀವು ಹಂಡ್ರೆಡ್ ಪರ್ಸೆಂಟ್ ಆಗಿ ನೀವು ಬೇರೆಯವರಿಗೆ ಇದನ್ನ ಅಪ್ರೋಚ್ ಮಾಡೇ ಮಾಡ್ತೀರಾ. ಆವಾಗ ನೀವು ಈ ಒಂದು ಡಿಸ್ಟ್ರಿಬ್ಯೂಷನ್ ಶಿಪ್ ಅನ್ನ ನೀವು ಬೇರೆಯವರಿಗೆ ಪ್ರಾಡಕ್ಟ್ ಅನ್ನ ಕೊಡೋದಕ್ಕೆ ಬಳಸ್ಕೊಳ್ಬಹುದು. ಇದರಿಂದ ಯಾವ ರೀತಿ ಬೆನಿಫಿಟ್ ಸಿಗುತ್ತೆ ಅಂದ್ರೆ, ಕಂಪನಿ ನಿಮಗೆ ಮೊದಲನೇದಾಗಿ ಒಂದು ಟಾಸ್ಕ್ ಅನ್ನ ಕೊಡುತ್ತೆ. ಈ ಟಾಸ್ಕ್ ಕಂಪ್ಲೀಟ್ ಮಾಡಿದಾಗ ನಿಮಗೆ ಇನ್ಕಮ್ ರಿಲೀಸ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಟಾಸ್ಕ್ ಏನು ಅಂತ ಹೇಳಿದ್ರೆ, ನಿಮ್ಮ ಮುಖಾಂತರ ಎ ಮತ್ತೆ ಬಿ ಪರ್ಸನ್ ಅನ್ನ ನೀವು ಇಂಟ್ರೊಡ್ಯೂಸ್ ಮಾಡಬೇಕು. So A person hundred P ವಿದು product ಅನ್ನ ಬೈ ಮಾಡಿದಾರೆ ಅಂತ ತಿಳ್ಕೊಳ್ಳಿ, ಬಿ ಪರ್ಸನ್ ಫಿಫ್ಟಿ ಪಿ ವಿದು ಪ್ರಾಡಕ್ಟ್ ಅನ್ನ ಬೈ ಮಾಡಿದಾರೆ ಅಂತ ತಿಳ್ಕೊಳ್ಳಿ. ಅಂದ್ರೆ ಟೋಟಲ್ ಆಗಿ ನಿಮ್ಮ ಮುಖಾಂತರ one fifty P V business ಬರಬೇಕು ಅಥವಾ ಪ್ರಾಡಕ್ಟ್ ಸೇಲ್ ಆಗಬೇಕು. ಇಲ್ಲಿ ಒಂದು P V matching is equal to ten rupees ಅಂತ ಹೇಳಿ ಕನ್ಸಿಡರ್ ಆಗುತ್ತೆ. Clear? I am repeat again, ಒಂದು P V matching is equal to ten rupees ಆಗಿ ಕನ್ಸಿಡರ್ ಆಗುತ್ತೆ. ಸೊ ಫಸ್ಟ್ ನಿಮಗೆ ಕಂಪನಿ ಟಾಸ್ಕ್ ಕೊಟ್ಟಿದೆ ಏನಂತ ಹೇಳಿದ್ರೆ, ಒಂದು ಸೈಡ್ ಅಲ್ಲಿ ಹಂಡ್ರೆಡ್ ಪಿ ವಿ, ಇನ್ನೊಂದು ಸೈಡ್ ಅಲ್ಲಿ ಫಿಫ್ಟಿ ಪಿ ವಿ ಆಗಬೇಕು ಅಂತ. ಇದು ಟಾಸ್ಕಿಗೋಸ್ಕರ ಮಾತ್ರ ಕೊಟ್ಟಿರ್ತಾರೆ. ಇದು ಮ್ಯಾಚಿಂಗ್ ಆದ ತಕ್ಷಣ ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ರಿಲೀಸ್ ಆಗುತ್ತೆ.
ಸೊ ಈ ಫೈವ್ ಹಂಡ್ರೆಡ್ ರುಪೀಸ್ ಅಲ್ಲಿ ಗೌರ್ಮೆಂಟ್ಗೆ ಹೋಗಬೇಕಾಗಿರುವಂತಹ T D S plus buffering charges plus ಈ ಒಂದು ಸೆಮಿನಾರ್ಗಳಿಗೆ ಅರೌಂಡ್ ಒಂದು ತ್ರೀ ಪರ್ಸೆಂಟ್ ಅನ್ನ ಡಿಡಕ್ಟ್ ಮಾಡಿ ಸರಿಸುಮಾರು four hundred four hundred ten rupees ಅಂದ್ರೆ ನಾನೂರ ಹತ್ತು ರೂಪಾಯಿವರೆಗೂ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಇಲ್ಲಿ ಯಾವುದೇ ಚೆಕ್ ಇಲ್ಲ, ಯಾವುದೇ ನಿಮಗೆ ಏನು ವ್ಯಾಲೆಟ್ ಮುಖಾಂತರ ಬರೋದಿಲ್ಲ, ಯಾವುದೇ ಕ್ಯಾಶ್ ಮುಖಾಂತರ ಬರೋದಿಲ್ಲ, ನೇರವಾಗಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಸೊ ಈ ಟಾಸ್ಕ್ ಅನ್ನ ಕಂಪ್ಲೀಟ್ ಮಾಡಿದ ನಂತರ ನಿಮಗೆ ಪ್ರತಿದಿನ ಇನ್ಕಮ್ ತಗೊಳ್ಳುವಂತ ಒಂದು ಆಪ್ಷನ್ ಅನ್ನ ಕಂಪನಿ ಕೊಡ್ತಾ ಇದೆ. ತುಂಬಾ ಅದ್ಭುತವಾದಂತ ಇನ್ಕಮ್. ಯಾಕೆಂತ ಹೇಳಿದ್ರೆ ಗಮನ ಈ ಕಡೆನೇ ಇರ್ಲಿ, ತುಂಬಾ ಅದ್ಭುತವಾದಂತ ಇನ್ಕಮ್ ಅನ್ನ ಕಂಪನಿ ಕೊಡ್ತಾ ಇದೆ. ಸೊ ಫಸ್ಟ್ ನಿಮ್ಮ ಟಾಸ್ಕ್ ಕಂಪ್ಲೀಟ್ ಆಗಿದೆ. ಟಾಸ್ಕ್ ಕಂಪ್ಲೀಟ್ ಆಗಿದ ಇಮಿಡಿಯೇಟ್ ಟೈಮ್ ಅಲ್ಲಿ ನಿಮಗೆ ಪೇಮೆಂಟ್ ಬರುತ್ತೆ. ಎಷ್ಟು ಹೊತ್ತಲ್ಲಿ ನಿಮಗೆ ಇನ್ಕಮ್ ಬರುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಕಂಪನಿ ಇನ್ಕಮ್ ಅನ್ನು ಕೊಡೋದಕ್ಕೆ ಎರಡು ರೀತಿಯ ಒಂದು ಸೈಕಲ್ ಅನ್ನು ಮಾಡಿದೆ. ಒಂದು ಟ್ವೆಲ್ ಎ ಎಂ ಇಂದ ಟ್ವೆಲ್ ಪಿ ಎಂ ಗೆ ಒಂದು ಸೈಕಲ್, ಟ್ವೆಲ್ ಪಿ ಎಂ ಇಂದ ಟ್ವೆಲ್ ಎ ಎಂ ಗೆ ಒಂದು ಸೈಕಲ್ ಇರುತ್ತೆ. ಅಂದ್ರೆ ಈ ಒಂದು ಟೈಮಿಂಗ್ಸ್ ಅಲ್ಲಿ ಏನು ನಿಮ್ದು business ಬಂದಿರುತ್ತೆ ಅದರ ಪೇಮೆಂಟು ಈ ಟೈಮಿಂಗ್ಸ್ ಅಲ್ಲಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಸೊ ಈ ಟೈಮಿಂಗ್ಸ್ ಅಲ್ಲಿ ಏನ್ business ಬರುತ್ತೆ ಇದರ ಪೇಮೆಂಟ್ ನೆಕ್ಸ್ಟ್ ಈ ಟೈಮಿಂಗ್ಸ್ ಅಲ್ಲಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಸೊ ಟಾಸ್ಕ್ ಕಂಪ್ಲೀಟ್ ಆದ ನೆಕ್ಸ್ಟ್ ಟ್ವೆಲ್ ಅವರ್ಸ್ ಒಳಗಡೆ ನಿಮ್ಗೆ ನಾನು ಆಲ್ರೆಡಿ ಹೇಳಿದ್ದೀನಿ ನಾನೂರ ಹತ್ತು ರೂಪಾಯಿವರೆಗೆ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಯ್ತು. ಸೆಕೆಂಡ್ ಥಿಂಗ್, ಎರಡನೇ ಇನ್ಕಮ್ ಬಂದ್ಬಿಟ್ಟು ಇದಕ್ಕೆ ಅವೇರ್ನೆಸ್ ಬೋನಸ್ ಅಂತ ಹೇಳಿ ಕರೀತಾರೆ. ಏನಿದು ಅವೇರ್ನೆಸ್ ಬೋನಸ್ ಅಂತ ಹೇಳಿದ್ರೆ, ನಮಗೆ ಬಂದಿರುವಂತ ರಿಸಲ್ಟ್ ಅನ್ನ ಇನ್ನೊಬ್ಬರಿಗೆ ನಾವು ಹಂಚಿ ಅಲ್ಲಿ ಬರುವಂತ ಒಂದು ಪ್ರಾಡಕ್ಟ್ ಸೇಲ್ ಮುಖಾಂತರ ಏನ್ ಪೇಮೆಂಟ್ ಇರುತ್ತೆ ಅದಕ್ಕೆ ಅವೇರ್ನೆಸ್ ಬೋನಸ್ ಅಂತ ಹೇಳಿ ಕರೀತಾರೆ. ಫಾರ್ ಎಕ್ಸಾಂಪಲ್, you ನಿಮ್ಮ ಟಾಸ್ಕ್ ಕಂಪ್ಲೀಟ್ ಆದ ನಂತರ ಏನ್ ಇನ್ಕಮ್ ಬರುತ್ತೆ ಅದ್ರ ಬಗ್ಗೆ ನಾನು ಡಿಸ್ಕಸ್ ಮಾಡ್ತಾ ಇದ್ದೀನಿ. ಎ ಮುಖಾಂತರ ಫಿಫ್ಟಿ ಪಿ ವಿ business ಬಂದಿದೆ ಅಂಡ್ ಬಿ ಮುಖಾಂತರ ಫಿಫ್ಟಿ ಪಿ ವಿ business ಬಂದಿದೆ. ಇಲ್ಲಿ ಒಂದು ಕ್ಲಾರಿಟಿ ಕೊಡಕ್ಕೆ ಇಷ್ಟಪಡ್ತೀನಿ. ಈ ಇದು ಈ ಒಂದು business ಅಂದ್ರೆ ಫಿಫ್ಟಿ ಪಿ ವಿ ಎ ಮುಖಾಂತರ ಏನ್ ಬಂದಿದೆ, ಇವತ್ತು ತಾರೀಕು ಬಂದು ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕು. ಈ ಬಿ ಮುಖಾಂತರ ಬಂದಿರುವಂತ business ಏನಿದೆ ಇದು ಒಂದು ತಿಂಗಳು ಗ್ಯಾಪ್ ನಾನು ಇಡ್ತಾ ಇದ್ದೀನಿ. ಅಂದ್ರೆ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಈ ಒಂದು ಫಿಫ್ಟಿ ಪಿ ವಿ business ಬಂದಿದೆ. ಅಂದ್ರೆ ಒಂದು ತಿಂಗಳ ಗ್ಯಾಪ್ ನಂತರ ಬಿ ಮುಖಾಂತರ ಸೇಲ್ಸ್ ಬಂದಿರೋ business ಬಂದಿರುವಂತದ್ದು. ಸೊ ಈ ಒಂದು ತಿಂಗಳು ಗ್ಯಾಪ್ ಆದ ನಂತರ ನಿಮಗೆ business ಬಂದಾಗ ಇಲ್ಲಿ ಮ್ಯಾಚಿಂಗ್ ಆಗಿ ನಿಮ್ಮ ಅಕೌಂಟಿಗೆ ಫೈವ್ ಹಂಡ್ರೆಡ್ ರುಪೀಸ್ ರಿಲೀಸ್ ಆಗುತ್ತೆ. Because ನಾನು ಮೊದಲೇ ಹೇಳಿದ್ದೀನಿ, ಒಂದು P V matching is equal to ten rupees ಅಂತ. ಇಲ್ಲಿ ಫಿಫ್ಟಿ ಪಿ ವಿ ಅಂತ ಹೇಳಿದ್ರೆ ಫಿಫ್ಟಿ ಪಿ ವಿ ಮ್ಯಾಚಿಂಗ್ ಆಯ್ತು, ಫೈವ್ ಹಂಡ್ರೆಡ್ ರುಪೀಸ್ ಅಕೌಂಟಿಗೆ ರಿಲೀಸ್ ಆಗುತ್ತೆ.
I repeat again, ಇದು ಒಂದು ತಿಂಗಳ ಗ್ಯಾಪ್ ಅಲ್ಲಿ ಆಗಿರುವಂತದ್ದು, ಅದಕ್ಕೋಸ್ಕರ ನಿಮಗೆ ಆ awareness income five hundred rupees ಬರುತ್ತೆ. ಅದೇ ತರ ಇಲ್ಲಿ ಹಂಡ್ರೆಡ್ ಪಿ ವಿ business ಬಂದಿದೆ, ಇಲ್ಲಿ ಹಂಡ್ರೆಡ್ ಪಿ ವಿ business ಬಂದಿದೆ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ರಿಲೀಸ್ ಆಗುತ್ತೆ. ಇಲ್ಲಿ ಐನೂರು ಪಿ ವಿ business ಬಂದಿದೆ, ಇಲ್ಲಿ ಐನೂರು ಪಿ ವಿ business ಬಂದಿದೆ ಅಂತ ಹೇಳಿದ್ರೆ ಐದು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ರಿಲೀಸ್ ಆಗುತ್ತೆ. ಇಲ್ಲಿ ಒಂದು ಸಾವಿರ ಪಿ ವಿ business ಬಂದಿದೆ, ಇಲ್ಲಿ ಒಂದು ಸಾವಿರ ಪಿ ವಿ business ಬಂದಿದೆ ಅಂದ್ರೆ ಹತ್ತು ಸಾವಿರ ರೂಪಾಯಿ ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಈ ಇನ್ಕಮ್ ಅನ್ನೋದೇನಿದೆ, ಇದು ಒಂದು ಕಟ್ ಆಫಿನ ಇನ್ಕಮ್ ನಾನು ಹೇಳ್ತಾ ಇದ್ದೀನಿ. ಅಂದ್ರೆ ಟ್ವೆಲ್ ಎ ಎಂ ಇಂದ ಟ್ವೆಲ್ ಪಿ ಎಂ ವರೆಗೆ ಒಂದು ಕಟ್ ಆಫ್ ಅಲ್ಲಿ ನೀವು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಅನ್ನ ಪಡಿಬಹುದು. ಅದೇ ತರ ಟ್ವೆಲ್ ಇ ಎಂ ಇಂದ ಟ್ವೆಲ್ ಪಿ ಎಂ ವರೆಗೆ ಅಗೇನ್ ನೀವು ಹತ್ತು ಸಾವಿರ ರೂಪಾಯಿ ಇನ್ಕಮ್ ಅನ್ನ ತಗೊಳ್ಬಹುದು. ಅಂದ್ರೆ ಅವೇರ್ನೆಸ್ ಇನ್ಕಮ್ ಪ್ರತಿ ದಿನಕ್ಕೆ ನೀವು ಇಪ್ಪತ್ತು ಸಾವಿರದವರೆಗೆ ನೀವು ಇನ್ಕಮ್ ಅನ್ನ ಪಡಿಬಹುದು. ಇದರ ಮೇಲೆ ನಿಮಗೆ ಯಾವುದೇ ಕಾರಣಕ್ಕೂ ಜಾಸ್ತಿ ಇನ್ಕಮ್ ಬರೋದಿಲ್ಲ. ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ಏನಾದ್ರೂ ಒಂದು ಸಾವಿರದ ಐನೂರು ಪಿ ವಿ ಒಂದೇ ದಿನದಲ್ಲಿ business ಬಂತು, ಇಲ್ಲಿ ಒಂದು ಸಾವಿರದ ಐನೂರು ಪಿ ವಿ business ಬಂತು ಅಂತ ಹೇಳಿದ್ರೆ ನಿಮಗೆ ಕಂಪನಿಯಿಂದ ಹದಿನೈದು ಸಾವಿರ ಬರೋದಿಲ್ಲ, ಅದು ಹತ್ತು ಸಾವಿರಕ್ಕೆ ಲಿಮಿಟ್ ಆಗಿರುತ್ತೆ. ಇದನ್ನ ಕ್ಲಿಯರ್ ಆಗಿ ಅರ್ಥ ಮಾಡ್ಕೊಳ್ಬೇಕು. ಸೊ ಒಂದು ದಿನದಲ್ಲಿ ಅವೇರ್ನೆಸ್ ಬೋನಸ್ ಅನ್ನ ನೀವು ಎಷ್ಟು ಪಡಿಬಹುದು ಅಂತ ಹೇಳಿದ್ರೆ ಇಪ್ಪತ್ತು ಸಾವಿರದವರೆಗೆ ಅವೇರ್ನೆಸ್ ಬೋನಸ್ ಅನ್ನ ನೀವು ಪಡ್ಕೊಳ್ಬಹುದು. ಸ್ನೇಹಿತರೆ, ಈಗ ನಾನು ಹೇಳೋಕೆ ಹೊರಟಿರುವಂತ ವಿಚಾರ, ನಮ್ಮ ಕಂಪನಿಯಲ್ಲಿ ಇವತ್ತು ಎಷ್ಟೋ ಜನ ಈ ಒಂದು business ಗೆ ಕನೆಕ್ಟ್ ಆಗೋದಕ್ಕೆ ಎರಡು ರೀಸನ್ ಇದೆ. ಒಂದು ರೀಸನ್ನು ಪ್ರಾಡಕ್ಟ್ ಇಂದ ಬರ್ತಿರುವಂತಹ ರಿಸಲ್ಟ್. ಎರಡನೇ ಕಾರಣ ಈಗ ನಾನು ಹೇಳ್ತಿರುವಂತ ಫ್ಯಾಮಿಲಿ ಬೋನಸ್. ಪ್ರತಿ ದಿನ ಕೂಡ ನೀವು ಈ ಫ್ಯಾಮಿಲಿ ಬೋನಸ್ ಅನ್ನ ಪಡಿಬೋದು ಅಂತ ಒಂದು ಅದ್ಭುತ ಪ್ಲಾನ್ ಅನ್ನ ನಮ್ಮ ಈ ಬಯೋಟೋರಿಯಂ ಸಂಸ್ಥೆ ಮಾಡಿದೆ. ಅದನ್ನ ನಾನು ಇವಾಗ ಹೇಳಕ್ ಹೊರಟಿದ್ದೀನಿ. ಇವು ನಿಮ್ಮ ಟಾಸ್ಕ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಕಂಪ್ಲೀಟ್ ಆದ ನಂತರ ಎ ಮುಖಾಂತರ ಐವತ್ತು ಪಿ ವಿ business ಬಂದಿದೆ, ಬಿ ಮುಖಾಂತರ ಐವತ್ತು ಪಿ ವಿ business ಬಂದಿದೆ. ನಾನು ಹಿಂದೆ ಹೇಳಿದ ಹಾಗೆ ನಾನು ಇದಕ್ಕೆ ನಿಮಗೆ ಟೈಮ್ ಕೊಟ್ಟಿದ್ದೆ. ಅಂದ್ರೆ ಹನ್ನೊಂದು ಒಂದು ಸಾರಿ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಒಂದು ಸೇಲ್ ಬಂದಿದೆ ಫಿಫ್ಟಿ ಪಿ ವಿದು. ಅದೇ ತರ ಬಿ ಮುಖಾಂತರ ಹನ್ನೊಂದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಫಿಫ್ಟಿ ಪಿ ವಿ ಬಂದಾಗ ಕಂಪನಿ ನಮಗೆ ಎಷ್ಟು ಇನ್ಕಮ್ ಕೊಡುತ್ತೆ ಅಂತ ಹೇಳಿದ್ದೆ, ಐನೂರು ರೂಪಾಯಿನ ಕೊಡುತ್ತೆ ಅಂತ ಹೇಳಿದ್ದೆ. ಈಗ ಈ ಫ್ಯಾಮಿಲಿ ಬೋನಸ್ ಅಲ್ಲಿ ಏನ್ ಟ್ವಿಸ್ಟ್ ಅಂತ ಹೇಳಿದ್ರೆ, ಒಂದು ವೇಳೆ ಹನ್ನೊಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಲ್ಲಿ ಐವತ್ತು ಪಿ ವಿ business ಬಂದಿದೆ, ಅದೇ ರೀತಿಯಲ್ಲಿ ಇಲ್ಲೂ ಕೂಡ ಹನ್ನೊಂದು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಒಂದೇ ದಿನದಲ್ಲಿ ಒಂದೇ ಸೈಕಲ್ ಅಲ್ಲಿ ಹನ್ನೆರಡು ಎ ಎಂ ಇಂದ ಹನ್ನೆರಡು ಪಿ ಎಂ ಒಳಗಡೆ ಈ fifty P V fifty P V business ಬಂದಿದೆ ಅಂತ ಹೇಳಿದ್ರೆ ಐನೂರು ರೂಪಾಯಿ ನಿಮ್ಗೆ ಅವೇರ್ನೆಸ್ ಅಂತೂ ಬರೋದು ಬಂದೇ ಬರುತ್ತೆ. ಅದ್ರ ಜೊತೆಗೆ ಎರಡು ಸಾವಿರದ ಐನೂರು ರೂಪಾಯಿ ಈ ಫ್ಯಾಮಿಲಿ ಬೋನಸ್ ಅಂತ ಹೇಳಿ ಕೊಡ್ತಾರೆ. ಅಂದ್ರೆ ಟೋಟಲ್ ಆಗಿ ನೀವು ತಗೊಳ್ಳುವಂತ ಇನ್ಕಮ್ಮು ಮೂರು ಸಾವಿರ ರೂಪಾಯಿಗಳು. ಒಂದು ವೇಳೆ ಮಧ್ಯಾಹ್ನದ ನಂತರ ಅಂದ್ರೆ ಹನ್ನೆರಡು ಪಿ ಎಂ ಇಂದ ಹನ್ನೆರಡು ಪಿ ಎಂ ಇಂದ ಹನ್ನೆರಡು ಎ ಗೆ ಮತ್ತೆ ನಿಮ್ಮ ಮುಖಾಂತರ ಅಂದ್ರೆ ಎ ಪರ್ಸನ್ ಮುಖಾಂತರ ಐವತ್ತು ಪಿ ವಿ business ಬಂದಿದೆ, ಬಿ ಪರ್ಸನ್ ಮುಖಾಂತರ ಐವತ್ತು ಪಿ ವಿ business ಬಂದಿದೆ ಅಂತ ಹೇಳಿದ್ರೆ ಅಗೇನ್ ಐನೂರು ರೂಪಾಯಿ ನಿಮಗೆ ಅವೇರ್ನೆಸ್ ಇನ್ಕಮ್, ಎರಡೂವರೆ ಸಾವಿರ ಫ್ಯಾಮಿಲಿ ಬೋನಸ್, ಟೋಟಲ್ ಆಗಿ ಅಗೇನ್ ಮೂರು ಸಾವಿರ. ಅಂದ್ರೆ ಒಂದು ದಿನದ ಕಟ್ ಆಫ್ ಅಲ್ಲಿ ಇಪ್ಪತ್ತ ನಾಲ್ಕು ಗಂಟೆಯಲ್ಲಿ ಬೆಳಿಗ್ಗೆ ಸೈಕಲ್ ಅಲ್ಲಿ ನೀವು ಮೂರು ಸಾವಿರ ರೂಪಾಯಿ ದುಡಿಬೋದು, ಸಂಜೆಯ ಸೈಕಲ್ ಅಲ್ಲಿ ಮೂರು ಸಾವಿರ ರೂಪಾಯಿ ದುಡಿಬೋದು. ಕೇವಲ ನಾಲ್ಕು ಪ್ರಾಡಕ್ಟ್ ಅನ್ನ ಪ್ರಮೋಟ್ ಮಾಡಿದ್ರು ಕೂಡ ಆರು ಸಾವಿರ ರೂಪಾಯಿ ಟೋಟಲ್ ಆಗಿ ನೀವು ಒಂದು ದಿನದಲ್ಲಿ ದುಡಿಬಹುದು ಅಂತ ಒಂದು ಅದ್ಭುತ ಅವಕಾಶ. ಒಂದು ವೇಳೆ ಇಲ್ಲಿ ಬರುವಂತ ಸೇಲ್ ಒಂದು ಹಂಡ್ರೆಡ್ ಪಿ ವಿದು ಆಗಿತ್ತು ಅಂದ್ರೆ, ಇಲ್ಲಿ ಬರುವಂತ ಸೇಲ್ ಅದು ಕೂಡ ಹಂಡ್ರೆಡ್ ಪಿ ವಿದು ಆಗಿತ್ತು ಅಂತ ಹೇಳಿದ್ರೆ ನಿಮಗೆ ಅವತ್ತಿನ ದಿನ ಒಂದು ಸಾವಿರ ರೂಪಾಯಿ ಅವೇರ್ನೆಸ್ ಬೋನಸ್ ಪ್ಲಸ್ ಐದು ಸಾವಿರ ರೂಪಾಯಿ ಫ್ಯಾಮಿಲಿ ಬೋನಸ್, ಟೋಟಲ್ ಆಗಿ ನೀವು ಆರು ಸಾವಿರ ರೂಪಾಯಿನ ತಗೊಳ್ತೀರಾ ಒಂದು ಸೈಕಲ್ ಅಲ್ಲಿ. ಮಧ್ಯಾಹ್ನದ ನಂತರ ಸೈಕಲ್ ಅಲ್ಲಿ ಮತ್ತೆ ಹಂಡ್ರೆಡ್ ಪಿ ವಿ business ಬಂದಿದೆ, ಇಲ್ಲೂ ಕೂಡ ಹಂಡ್ರೆಡ್ ಪಿ ವಿದು business ಬಂದಿದೆ ಅಂದ್ರೆ ಮತ್ತೆ ಒಂದು ಸಾವಿರ ಅವೇರ್ನೆಸ್ ಪ್ಲಸ್ ಐದು ಸಾವಿರ ರೂಪಾಯಿ ಫ್ಯಾಮಿಲಿ ಬೋನಸ್, ಅಂದ್ರೆ ಟೋಟಲ್ ಆಗಿ ಆರು ಸಾವಿರ. ದಿನದಲ್ಲಿ ಎರಡು ಸೈಕಲ್ ಅಲ್ಲಿ ದುಡಿದ್ರು ಕೂಡ ಹನ್ನೆರಡು ಸಾವಿರ ಇನ್ಕಮ್ ಅನ್ನ ಈ ಒಂದು ಸಿಸ್ಟಮ್ ಅಲ್ಲಿ ಪಡಿಬಹುದು ಅಂತ ಅದ್ಭುತ ಪ್ಲಾನ್ ಈ ಒಂದು ಫ್ಯಾಮಿಲಿ ಬೋನಸ್. ಸೊ ಇದರಲ್ಲಿ ಕೆಲವರಿಗೆ ಕನ್ಫ್ಯೂಷನ್ ಆಗುತ್ತೆ, ಈ ಫ್ಯಾಮಿಲಿ ಬೋನಸ್ ಅನ್ನುವಂಥದ್ದು ಯಾವ ಲೆವೆಲ್ ವರೆಗೆ ಕೊಡ್ತಾರೆ ಅಂತ ಹೇಳಿ. ಸೊ ಸಿಂಪಲ್ ಆಗಿ ನಾನು ತಿಳಿಸ್ತಾ ಇದ್ದೀನಿ, ಫ್ಯಾಮಿಲಿ ಬೋನಸ್ ನಿಮ್ಗೆ ಸಿಗೋದು ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಹಂಡ್ರೆಡ್ ಪಿ ವಿಗೆ ಮಾತ್ರ, ಅದರ ಮೇಲೆ ನಿಮಗೆ ಫ್ಯಾಮಿಲಿ ಬೋನಸ್ ಸಿಗಲ್ಲ. ಅದ್ರ ಎಕ್ಸಾಂಪಲ್ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ಐವತ್ತು ಪಿ ವಿ business ಬಂತು, ಸಾರಿ ಇಲ್ಲಿ ನೂರು ಪಿ ವಿ business ಬಂದಿದೆ, ಇಲ್ಲಿ ನೂರು ಪಿ ವಿ business ಬಂದಿದೆ. ನಿಮಗೆ ಅವೇರ್ನೆಸ್ ಬೋನಸ್ ಒಂದು ಸಾವಿರ, ಫ್ಯಾಮಿಲಿ ಬೋನಸ್ ಐದು ಸಾವಿರ ಬರುತ್ತೆ. ಅದೇ ರೀತಿ ಇಲ್ಲಿ ಇನ್ನೂರು ಪಿ ವಿ business ಬಂತು ಟೀಮಿಂದ, ಇಲ್ಲಿ ಇನ್ನೂರು ಪಿ ವಿ business ಬಂದಿದೆ, ಎರಡು ಸಾವಿರ ಅವೇರ್ನೆಸ್ ಬೋನಸ್ ಬರುತ್ತೆ, ಐದು ಸಾವಿರ ಫ್ಯಾಮಿಲಿ ಬೋನಸ್. ಫ್ಯಾಮಿಲಿ ಬೋನಸ್ ಯಾವುದೇ ಕಾರಣಕ್ಕೂ ನೂರು ಪಿ ವಿಗಿಂತ ಹೆಚ್ಚು ಬಂದ್ರೆ ಫ್ಯಾಮಿಲಿ ಬೋನಸ್ ನಿಮಗೆ ಸೀಮಿತ ಆಗಿರುತ್ತೆ ಐದು ಸಾವಿರಕ್ಕೆ. ಇಲ್ಲಿ ಒಂದು ಸಾವಿರ ಪಿ ವಿ business ಬಂದಿದೆ, ಇಲ್ಲಿ ಒಂದು ಸಾವಿರ ಪಿ ವಿ business ಬಂದಿದೆ ಅಂತ ಹೇಳಿದ್ರೆ ನಿಮಗೆ ಅವೇರ್ನೆಸ್ ಬೋನಸ್ ಹತ್ತು ಸಾವಿರ ರೂಪಾಯಿ ಇರುತ್ತೆ, ಅದ್ರ ಜೊತೆಗೆ ಫ್ಯಾಮಿಲಿ ಬೋನಸ್ ಐದು ಸಾವಿರ. ಅಲ್ಲಿಗೆ ಒಂದು ಕಟ್ ಆಫ್ ಅಲ್ಲಿ ಹದಿನೈದು ಸಾವಿರ ರೂಪಾಯಿ ನೀವು ಅವೇರ್ನೆಸ್ ಬೋನಸ್ ಹಾಗೂ ಫ್ಯಾಮಿಲಿ ಬೋನಸ್ ಅಲ್ಲಿ ತಗೊಳ್ಬೋದು. ಎರಡು ಕಟ್ ಆಫ್ ಇಂದ ಎರಡು ಕಟಾಫಿಗೆ ಆಡ್ ಮಾಡಿದ್ರೆ ಟೋಟಲ್ ಆಗಿ ಮೂವತ್ತು ಸಾವಿರ ರೂಪಾಯಿ ನೀವು ಇದನ್ನ ದುಡಿಬಹುದು, ಫ್ಯಾಮಿಲಿ ಬೋನಸ್ ಮತ್ತೆ ಅವೇರ್ನೆಸ್ ಬೋನಸ್ ಇಂದ. ಮೂರನೇ ಇನ್ಕಮ್, ಇದು ಕೊನೆ ಇನ್ಕಮ್ ಅಂತ ಅನ್ಕೊಳ್ಬೇಡಿ, ಇನ್ನೂ ಕೂಡ ಹಲವಾರು ಇನ್ಕಮ್ ಇದೆ. ಬಟ್ ನಮಗೆ ಬೇಕಾಗಿರುವಂತ ಮೇಜರ್ ಇನ್ಕಮ್ ಬಗ್ಗೆ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ. ಇವತ್ತು ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಅಥವಾ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಇವತ್ತು ಎಷ್ಟೋ ಜನ ದುಡಿತಿರುವಂತ ಉದ್ದೇಶ ಏನು ಕೇಳಿದ್ರೆ ಅದು ಪ್ಯಾಸಿವ್ ಇನ್ಕಮ್ ಅಂತ ಕರಿತೀವಿ. ಅಂದ್ರೆ ನಾವು ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ನಮಗೆ ಗ್ರೋತ್ ಆಗ್ಬೇಕು ಅಂಡ್ ಇನ್ಕಮ್ ಬರಬೇಕು ಅಂತ. ಅದಕ್ಕೆ ಕಂಪನಿ ಇಲ್ಲಿ ಒಂದು ಅವಕಾಶ ಮಾಡಿಕೊಟ್ಟಿದೆ. ಇದಕ್ಕೆ ಪರ್ಫಾರ್ಮೆನ್ಸ್ ಬೋನಸ್ ಅಂತ ಹೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್ you ಇವತ್ತು ಮಾರ್ಕೆಟ್ ಅಲ್ಲಿ ಏನಾಗಿದೆ ಕೇಳಿದ್ರೆ, ಪ್ರಾಡಕ್ಟ್ ಅನ್ನ ಬಳಸಿ ರಿಸಲ್ಟ್ ಬಂದಾಗ ಜನ ಆಟೋಮೆಟಿಕ್ಲಿ ಅದನ್ನ ಪ್ರಮೋಟ್ ಮಾಡ್ತಾರೆ. ಎಸ್ಪೆಷಲಿ ಈ ಬಯೋಟೋರಿಯಂ ಪ್ರಾಡಕ್ಟ್ ಅನ್ನ ಯಾಕೆ ಪ್ರಮೋಟ್ ಮಾಡ್ತಾರೆ ಕೇಳಿದ್ರೆ, ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ ಅಂಡ್ ಯಾವುದೇ ರೀತಿ ಪದೇ ಪದೇ ತಗೊಳ್ಬೇಕು ಅಂತ investment ಮಾಡಬೇಕು ಅಂತ ಇರೋದಿಲ್ಲ. ಒಂದ್ಸತಿ ಪರ್ಚೇಸ್ ಮಾಡಿದ್ರು ಕೂಡ ಸಾಕಾಗಿರುತ್ತೆ. ಸೊ ನಾನು ಸಿಂಪಲ್ ಒಂದು ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಐವತ್ತು ಜನ ನಿಮ್ಮ ಮುಖಾಂತರ ಎ ಪರ್ಸನ್ ಮುಖಾಂತರ ಪ್ರಾಡಕ್ಟ್ ಅನ್ನ ಬೈ ಮಾಡಿದ್ದಾರೆ, ಬಿ ಪರ್ಸನ್ ಮುಖಾಂತರ ಕೂಡ ಐವತ್ತು ಪ್ರಾಡಕ್ಟ್ ಅನ್ನ ಬೈ ಮಾಡಿದ್ದಾರೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಬಂದಿರೋರು ಯಾರು ಕೂಡ ಎಲ್ಲರೂ ಕೂಡ ಕೆಲಸ ಮಾಡಬೇಕು ಅಂತ ಏನಿಲ್ಲ. ಕೇವಲ ಐದು ಜನ ಇನ್ಕಮಿಗೋಸ್ಕರ, ಆದಾಯಕ್ಕೋಸ್ಕರ ಕೆಲಸ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಇಲ್ಲೂ ಕೂಡ ಒಂದು ಐದು ಜನ ಇನ್ಕಮಿಗೋಸ್ಕರ ಕೆಲಸ ಮಾಡ್ತಾರೆ ಅಂತ ಅನ್ಕೊಳ್ಳೋಣ. ಸ್ನೇಹಿತರೆ, ಒಂದು ಅರ್ಥ ಮಾಡ್ಕೊಳ್ಳಿ, ಈ ಐದು ಜನ ಇಲ್ಲಿ ಐದು ಜನ ಕೆಲಸ ಮಾಡ್ತಿರೋದು ಯಾರು ಕೂಡ ನಿಮಗೋಸ್ಕರ ಇನ್ಕಮ್ ಆಗ್ಬೇಕು ಅಂತ ಅಲ್ಲ, ಅದು ಅವರಿಗೆ ಇನ್ಕಮ್ ಆಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರು ಕೆಲಸ ಮಾಡ್ತಾ ಇರ್ತಾರೆ. ಸೊ ಈ ಐದು ವ್ಯಕ್ತಿಗಳು ಸೇರಿ ಟ್ವೆಲ್ ಎ ಎಂ ಇಂದ ಟ್ವೆಲ್ ಪಿ ಎಂ ವರೆಗೆ ಐದು ಪ್ರಾಡಕ್ಟ್ ಅನ್ನ ಸೇಲ್ ಮಾಡಿದ್ದಾರೆ. ಇವರು ಕೂಡ ಐದು ಪ್ರಾಡಕ್ಟ್ ಅನ್ನ ಸೇಲ್ ಮಾಡಿದ್ದಾರೆ ಅಂತ ಅನ್ಕೊಳ್ಳಿ ಒಂದು ಕಟಾಫಿನಲ್ಲಿ. ಅವತ್ತು ನಿಮಗೆ ಪರ್ಫಾರ್ಮೆನ್ಸ್ ಅಚೀವರ್ ಅಂತ ಹೇಳ್ಬಿಟ್ಟು ಕಂಪನಿ ನಿಮಗೆ ಅಡಿಷನಲ್ ಆಗಿ ಮೂರು ಸಾವಿರ ರೂಪಾಯಿ ಇನ್ಕಮ್ ಅನ್ನ ಕೊಡುತ್ತೆ. ಇದು ತುಂಬಾ ಅದ್ಭುತವಾದಂತ ಇನ್ಕಮ್. ನಾವು ಕೆಲಸ ಮಾಡಿಲ್ಲ ಅಂದ್ರೂ ಬಾಟಮ್ ಅಲ್ಲಿ ಏನ್ ಕೆಲಸ ಆಗುತ್ತೆ ಅದರಲ್ಲಿ ಬರುವಂತ ಪೇಮೆಂಟ್ ಆಗಿರುತ್ತೆ. ಅದೇ ರೀತಿಯಲ್ಲಿ ಹನ್ನೆರಡು ಗಂಟೆ ಟ್ವೆಲ್ ಪಿ ಎಂ ಇಂದ ಟ್ವೆಲ್ ಎ ಎಂ ವರೆಗೆ ಮತ್ತೆ ನಿಮಗೆ ಕಂಪನಿ ಅವಕಾಶ ಕೊಡ್ತಾ ಇದೆ. ಇಲ್ಲಿ ಐದು ಪ್ರಾಡಕ್ಟ್ ಸೇಲ್ ಆಗಿದೆ, ಇಲ್ಲಿ ಐದು ಪ್ರಾಡಕ್ಟ್ ಸೇಲ್ ಆಗಿದೆ ಅಂತ ಹೇಳಿದ್ರೆ ಅಡಿಷನಲ್ ಆಗಿ ಮತ್ತೆ ನಿಮಗೆ ಮೂರು ಸಾವಿರ ರೂಪಾಯಿ ಕಂಪನಿ ಕೊಡ್ತಾ ಇದೆ. ಅಂದ್ರೆ ಒಂದು ದಿನದಲ್ಲಿ ಪರ್ಫಾರ್ಮೆನ್ಸ್ ಬೋನಸ್ ಅನ್ನ ನೀವು ಟೋಟಲ್ ಆಗಿ ಎರಡು ಸೈಕಲ್ ಅಲ್ಲಿ ತಗೊಂಡ್ರೆ ಆರು ಸಾವಿರ ರೂಪಾಯಿಯನ್ನ ಪಡಿಬಹುದು. ಇಷ್ಟು ಅದ್ಭುತವಾದ ಪ್ಲಾನರ್ ಲಾಂಚ್ ಮಾಡಿದೆ. ಸೊ ಮೂರು ಪೇಮೆಂಟ್ ಅನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿದ್ರೆ, ಅಂದ್ರೆ ಅವೇರ್ನೆಸ್ ಬೋನಸ್ ಅವೇರ್ನೆಸ್ ಬೋನಸ್ ಬಂದ್ಬಿಟ್ಟು ದಿನಕ್ಕೆ ಇಪ್ಪತ್ತು ಸಾವಿರ, ಫ್ಯಾಮಿಲಿ ಬೋನಸ್ ಬಂದ್ಬಿಟ್ಟು ದಿನಕ್ಕೆ ಹತ್ತು ಸಾವಿರ, ಅದೇ ರೀತಿಯಲ್ಲಿ ಪರ್ಫಾರ್ಮೆನ್ಸ್ ಬೋನಸ್ ಬಂದು ದಿನಕ್ಕೆ ಆರು ಸಾವಿರ. ಒಂದು ದಿನದಲ್ಲಿ ಮೂವತ್ತ ಆರು ಸಾವಿರ ಇನ್ಕಮ್ ಅನ್ನು ಪಡ್ಕೊಳ್ಳುವಂತ ಒಂದು ಅವಕಾಶ ಈ ಕಂಪ್ನಿ ನಮಗೆ ಮಾಡಿಕೊಟ್ಟಿದೆ. ಸ್ನೇಹಿತರೆ, ಎಂಟು ತಿಂಗಳಲ್ಲಿ ನಾನು ದುಡಿದಂತ ದುಡಿಮೆ ಹದಿಮೂರು ಲಕ್ಷ. ಸೊ ಗೌರ್ಮೆಂಟಿಗೆ ಟ್ಯಾಕ್ಸು ಕೂಡ ಕಟ್ಟಿದ್ದೀನಿ, ತುಂಬಾ ಖುಷಿ ಆಗ್ತಿದೆ. ಅದೇ ತರ ಎಷ್ಟೋ ಜನರಿಂದ ಒಂದು ಬ್ಲೆಸ್ಸಿಂಗ್ ಅನ್ನ ಕೂಡ ಪಡಿತಾ ಇದ್ದೀನಿ. ಅದೇ ತರ ಬ್ಲೆಸ್ಸಿಂಗ್ ಅನ್ನ ನೀವು ಪಡ್ಕೊಳ್ಳಿ, ಅದೇ ತರ ಆದಾಯವನ್ನ ನೀವು ಪಡ್ಕೊಳ್ಳಿ. Thank you so much.